Episode one twenty six. Gangubai M L A Rudraprasad ಜೊತೆ ಮಾತಾಡ್ತಾ ಇರುವಾಗಲೇ ಅಮಾವಾಸ್ಯೆಯಿಂದ ಕಾಲ್ ಬಂತು. ಕಾಲ್ ರಿಸೀವ್ ಮಾಡಿ, ಹೆಲೋ ಹೇಳೋ ಅಮಾವಾಸ್ಯೆ, ಅವಳನ್ನ ಕಟ್ಟಾಕಿದ್ಯಾ ತಾನೇ, ಒಂದು ಲೋಟ ನೀರು ಕೊಡಬೇಡ, ಸಾಯ್ಲಿ ಅವಳು ಅಂದ್ಲು. ಆ ಅಮಾವಾಸ್ಯೆ, ಅಮ್ಮವರೇ ಅವಳು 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 ತಪ್ಪಿಸ್ಕೊಂಡ್ಲು ಅಂದ. ಗಂಗೂಬಾಯಿ ಹಲ್ ಮಸೀತಾ, ಏನೋ ಬೊಗಳ್ದೆ ಬೇವರ್ಸಿ ನನ್ನ ಮಗನೇ, ಕೈ ಸಿಕ್ಕಿದ್ದವಳನ್ನ ಬಿಟ್ಬಿಟ್ಟು ತಪ್ಪಿಸ್ಕೊಂಡ್ಲು ಅಂತ್ಯ, ಗಂಡ್ಸೇನೋ ನೀನು, ಹೇಗೋ ತಪ್ಪಿಸ್ಕೊಂಡ್ಲು ಅವಳು ಅಂದ್ಲು. ಅಮಾವಾಸ್ಯೆ, ಅಮ್ಮವರೇ ನೀವು ಆ ಕಡೆ ಹೋಗ್ತಾ ಇದ್ದಾಗೆ ಆ ಉಮಾಪತಿ ಮತ್ತು ಅವಳ ಗಂಡ ಬಂದು ನಮಗೆಲ್ಲ ಹೊಡೆದು ಅವಳನ್ನ ಇಲ್ಲಿಂದ ಕರ್ಕೊಂಡು ಹೊರಟೋದ ಅಂದ. ಗಂಗೂಬಾಯಿ, ಇಷ್ಟೆಲ್ಲ ಆಗೋಯ್ತಾ, ಥೂ ಡಬ್ಬ ನನ್ನ ಮಕ್ಕಳ, ಒಂದು ಕೆಲಸನೂ ಸರಿಯಾಗಿ ಮಾಡೋಕ್ಕೆ ಬರಲ್ಲ ಅಂದರೆ ಯಾವ್ದಾದ್ರೂ ಹಾಳಬಾವಿಗೆ ಬಿದ್ದು ಸಾಯ್ರೋ ಹಾಳಾದ ಮುಂಡೆವಾ. ನೋಡೋ ಈಗಲೇ ಹೋಗಿ ಆ ಉಮಾಪತಿ ಅವನ ಹೆಂಡ್ತಿನ ನಮ್ಮ ಅಡ್ಡಕ್ಕೆ ಎತ್ತಾಕೊಂಡು ಬನ್ರೋ, ಇದನ್ನಾದರೂ ಸರಿಯಾಗಿ ಮಾಡಿ ಸಾಯ್ರೋ ಹಲ್ಕ ನನ್ನ ಮಕ್ಕಳ, ಮಡಗ್ಲ ಫೋನ್ನ ಅಂತ ಕಟ್ ಮಾಡಿ ತಪ್ಪಿಸ್ಕೊಂಡ್ಲಂತೆ ಕಂಡ್ಲ ರುದ್ರ ಅಂದ್ಲು. ಎಮ್ ಎಲ್ ಎ, ಅಕ್ಕಯ್ಯ ಅಲ್ಲಿ ತಪ್ಪಿಸ್ಕೊಂಡು ಎಲ್ಲಿ ಹೋಗ್ತಾಳೆ, ಇಲ್ಲಿಗೆ ಬರ್ತಾಳೆ, ನಾನು ಹೇಳ್ದೆ ಅಲ್ವಾ ಅವಳು ರಾಣಿ ಬೇಟೆ ಅಂತ, ಅವಳೇ ನೋಡ್ಕೊತಾಳೆ ಬಿಡು ಅಂದ. ಗಂಗೂಬಾಯಿ, ಹಂಗಂತ್ಯಾ, ನೀನು ಏನೇ ಹೇಳು ರುದ್ರ, ರಾಣಿನ ನೀನು ನನ್ನ ವಶಕ್ಕೆ ಕೊಡದೆ ಚೆನ್ನಾಗಿ ತಿದ್ದಿದೀಯ ಬಿಡ್ಲ, ಅದಕ್ಕೆ ಅವಳು ಈ ರೀತಿ ಉಪಯೋಗಕ್ಕೆ ಬರ್ತಾವಳೆ ಅಂತ ಇಬ್ಬರು ರಣಗೇಕೆ ಹಾಕಿ ನಗ್ತಾರೆ. ಮತ್ತೆ ಗಂಗೂಬಾಯಿ ವಾಪಸ್ ಶುಂಠಿಕೊಪ್ಪಗೆ ಹೊರಡ್ತಾ ಇದ್ಲು. ವಾಲ್ನಲ್ಲಿ ಹಾಕಿದ್ದ ಎಮ್ ಎಲ್ ಎ ಲಾವಣ್ಯ ಮತ್ತು ಪದ್ಮ ಮೂವರು ಇರೋ ಫೋಟೋ ನೋಡಿ ಲಾವಣ್ಯ ಮುಖ ಸವರಿ, ಲೋ ರುದ್ರ, ನಾನು ಮತ್ತೊಂದು ಸಲ ಬಂದಾಗ ನನ್ನ ಮಗಳು ಮನೇಲಿರಬೇಕು, ಅರ್ಥ ಆಯ್ತಾ ಅಂದ್ಲು. ಎಮ್ ಎಲ್ ಎ, ಸರಿ ಅಕ್ಕಯ್ಯ ಅಂತ ಹೇಳ್ದ. ಗಂಗೂಬಾಯಿ ಹೊರಡೋಕೆ ಮುಂದಾದ್ಲು. ಡೋರಿಂದ ಆಚೆ ಹೋಗ್ತಿದ್ದಂತೆ ಲಾವಣ್ಯ ಒಳಗೆ ಬರ್ತಾ ಇದ್ಲು. ಅವಳನ್ನ ನೋಡಿ ಪದ್ಮ ಶಾಕ್ನಲ್ಲಿ ಗಂಗೂಬಾಯಿ ಕಡೆ ನೋಡಿದ್ರು. ಎಮ್ ಎಲ್ ಎ, ಇದೋ ಇಲ್ಲೇ ಬಂದ್ಲಲ್ಲ ಲಾವಣ್ಯ, ಎಲ್ಲೋಗಿದ್ಯಮ್ಮ, ಇಲ್ಲಿ ನೋಡು ಯಾರು ಬಂದಿದ್ದಾರೆ ಅಂದ. ಲಾವಣ್ಯ ಗಂಗೂಬಾಯಿನ ನೋಡಿ, ಯಾರು ಡ್ಯಾಡಿ ಇವರು ಅಂದ್ಲು. ಎಮ್ ಎಲ್ ಎ, ಇವರು ನಿಮ್ಮಮ್ಮ ಕಣಮ್ಮ ಅಂದರು. ಲಾವಣ್ಯ ಅವ್ರನ್ನೇ ನೋಡಿ, ಏನು ನಿಮ್ಮ ಕಣ್ಣಿಗೆಲ್ಲ ನಾನು ಫೂಲ್ ರೀತಿ ಕಾಣಿಸ್ತಾ ಇದ್ದೀನಾ ಡ್ಯಾಡಿ ಅಂತ ಕೋಪದಲ್ಲಿ ರೇಗಿದ್ಲು. ಎಮ್ ಎಲ್ ಎ, ಅಲ್ಲಮ್ಮ ಅದು. ಅಷ್ಟರಲ್ಲಿ ಗಂಗೂಬಾಯಿ, ಏಯ್ ರುದ್ರ ಸಾಕು ತಮಾಷೆ ನೋಡಮ್ಮ, ನಾನು ಇವನ್ ಅಕ್ಕ ಅಷ್ಟೆ, ಸುಮ್ಮನೆ ನಿನ್ನ ಜೊತೆ ತಮಾಷೆ ಮಾಡ್ದ ಬಿಡು, ನಾನು ನಮ್ಮೂರಿಗೆ ವಾಪಸ್ ಹೋಗ್ತಾ ಇದ್ದೀನಿ, ಹುಷಾರಮ್ಮ ಅಂತ ಹೇಳಿದ್ಲು. ಎಮ್ ಎಲ್ ಎ, ಅಕ್ಕಯ್ಯ ಅಂದ. ಗಂಗೂಬಾಯಿ ಅವನಿಗೆ ಕಣ್ಣು ಮುಚ್ಚಿದ್ಲು. ಲಾವಣ್ಯ ಪದ್ಮ ಹತ್ರ ಹೋಗಿ, mummy I am so tired ಅಂತ ಅವಳ ಕೈಗೆ ಬ್ಯಾಗ್ ಕೊಟ್ಟು ಒಳಗೆ ಹೋದ್ಲು. ಗಂಗೂಬಾಯಿ, ನೋಡಿದ್ಯಾ ರುದ್ರ, ನಾನು ಹೆತ್ತ ಮಗಳೇ ಆದರೂ ಪದ್ಮನೇ ಅವಳ ಅಮ್ಮ, ಈಗ ಬಂದು ನಾನು ಅವಳ ಅಮ್ಮ ಅಂದರೆ ಅವಳು ಒಪ್ಕೊಳ್ಳೋದಿಲ್ಲ, ಅವಳು ಕೊನೆ ತನಕ ನಿನ್ನ ಮಗಳ ಹಾಗೆ ಇರಲಿ, ನಾನಿನ್ನು ಹೊರಡ್ತೀನಿ, ಆದಷ್ಟು ಬೇಗ ಆ ಶಾಮಣ್ಣನ ಮಕ್ಕಳಿಗೊಂದು ಗತಿ ಕಾಣಿಸೋಕೆ ಬಂದೇ ಬರ್ತೀನಿ ಅಂದ್ಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಆ ಕಡೆ ದಿವ್ಯಾಳನ್ನ ನರ್ಸಿ ಶುಂಠಿಕೊಪ್ಪಕ್ಕೆ ಬಂದ ಭರತ್ಗೆ ಯಾರ ಪರಿಚಯವೂ ಇಲ್ಲ. ದಿವ್ಯಾಳನ್ನು ಹೇಗೆ ಎಲ್ಲಿ ಹುಡ್ಕೋದು ಒಂದು ಗೊತ್ತಿಲ್ಲ.
ಶರತ್ ಹಾಗೆ ನಿತ್ಯ ಬಂದ ದಾರಿಯಲ್ಲೇ ಹೋದವನಿಗೆ ಕಂಡಿದ್ದು ಕನಕಾಂಬರಿ ಎಸ್ಟೇಟ್ ಬೋರ್ಡ್. ಅದನ್ನ ನೋಡಿ ವಾವ್, ವಾಟ್ಸ್ ಡಿಫ್ರೆಂಟ್ ನೇಮ್ ಅಂತ ಸ್ಮೈಲ್ ಮಾಡ್ತಾ ಅದನ್ನೇ ನೋಡ್ತಾ ಮುಂದೆ ಹೋಗಿ ಲಾಯರ್ ಉಮಾಪತಿ ಅವ್ರ ಮನೆ ರೋಡ್ನಲ್ಲಿ ತನ್ನ ಟ್ಯಾಕ್ಸಿ ನಿಲ್ಲಿಸಿ ಕೆಳಗಿಳಿದು, ಇಲ್ಲಿ ಯಾರನ್ನು ಕೇಳೋದು, ಆ ಪಾಪಿಗಳು ನನ್ನ ಬಂಗಾರಿಗೆ ಏನೇನು ಹಿಂಸೆ ಕೊಟ್ಟಿದ್ದಾರೋ ಏನೋ ಅಂದ್ಕೊಳ್ತಾ ಸ್ವಲ್ಪ ಮುಂದೆ ಬಂದು ಅಲ್ಲಿ ಆಟ ಆಡ್ತಿದ್ದ ಮಕ್ಕಳ ಹತ್ರ ಬಂದು, ಲೋ ಮಕ್ಕಳ ಇಲ್ಲಿ ಬನ್ನಿ ಅಂತ ಕರೆದು ಅವನ ಹತ್ರ ಇದ್ದ ದಿವ್ಯಾ ಫೋಟೋ ತೋರಿಸಿ, ಇವ್ರನ್ನೆಲ್ಲಾದರೂ ನೋಡಿದ್ದೀರಾ ಅಂತ ಕೇಳ್ದ. ಫೋಟೋ ನೋಡಿ ನಿತ್ಯ ಅನ್ಕೊಂಡ ಆ ಮಕ್ಕಳು, ಹೌದು ನೋಡಿದ್ವಿ, ಅವರು ಲಾಯರ್ ಉಮಾಪತಿ ಅಂಕಲ್ ಮನೆಗೆ ಬಂದಿದ್ದ ನೆಂಟರು, ಅವ್ರು ನಮ್ಮ ಜೊತೆ ಕ್ರಿಕೆಟ್ ಆಡಿದ್ರು ಗೊತ್ತಾ ಅಂತ ಹೇಳಿದ್ವು. ಭರತ್ ಖುಷಿಯಲ್ಲಿ, ಏನು ನೀವು ನಿಜವಾಗ್ಲೂ ನೋಡಿದ್ರಾ, ಇವರೇನಾ, ಸರಿಯಾಗಿ ನೋಡಿ ಹೇಳಿ ಮಕ್ಕಳ ಪ್ಲೀಸ್ ಅಂದ. ಆ ಮಕ್ಕಳು, ಹೌದು ಅಂಕಲ್ ನಿಜವಾಗ್ಲೂ ಇವರೇ, ಲಾಯರ್ ಉಮಾಪತಿ ಮನೆ ತೋರಿಸಿ ನೋಡಿ ಅಲ್ಲಿ ಒಂದು ಗೇಟ್ ಕಾಣಿಸ್ತಾ ಇದೆಯಲ್ಲ ಅದೇ ಲಾಯರ್ ಉಮಾಪತಿ ಅಂಕಲ್ ಮನೆ, ಅಲ್ಲೇ ಅವ್ರು ಇದ್ದದ್ದು ಅಂದ್ವು. ಭರತ್ ಖುಷಿಯಲ್ಲಿ thank you ಮಕ್ಕಳ, thank you so much ಅಂದ್ಕೊಂಡು ಅವ್ರ ಮನೆಯತ್ತ ಧಾವಿಸ್ದ. ಲಾಯರ್ ಉಮಾಪತಿಯವರು ವಿಮಲಾ ತಲೆಗೆ ಬಟ್ಟೆ ಕಟ್ತಾ ಇದ್ರು. ಮನೆ ಸಾಮಾನೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಅದೆಲ್ಲವನ್ನು ನೋಡ್ತಾ ಅವ್ರ ಹತ್ರ ಬರೋ ಅಷ್ಟರಲ್ಲಿ ಮತ್ತೆ ಅಮಾವಾಸ್ಯೆ ಕಡೆಯವರು ಬಂದು ಭರತ್ನ ಕಣ್ಮುಂದೆನೆ ಲಾಯರ್ ಉಮಾಪತಿ ಮತ್ತೆ ವಿಮಲಾ ಅವ್ರನ್ನ ಎಳ್ಕೊಂಡು ಹೋದ್ರು. ಅದನ್ನ ನೋಡಿ ಭರತ್ಗೆ ಖಂಡಿತ ಅವ್ರು ಇವ್ರನ್ನ ಎಳ್ಕೊಂಡು ಹೋಗ್ತಾ ಇರೋದು ದಿವ್ಯಾ ಇವ್ರ ಮನೇಲಿ ಇದ್ಲು ಅಂತಾನೆ, ಹಾಗಾದ್ರೆ ನನ್ನ ಬಂಗಾರಿ ಎಲ್ಲಿ ಅನ್ಕೊಂಡು ಅವ್ರ ಕಣ್ಣಿಗೆ ಕಾಣಿಸ್ಕೊಳ್ದೆ ಅವ್ರ ಹಿಂದೆ ತನ್ನ ಟ್ಯಾಕ್ಸಿಯಲ್ಲಿ ಫಾಲೋ ಮಾಡ್ಕೊಂಡು ಹೋದ. ರಾತ್ರಿಯಾಗಿತ್ತು. ನಿತ್ಯ ಬಾಲ್ಕನಿಯಲ್ಲಿ ನಿಂತು ಚಂದಾಮಾಮನ್ ನೋಡ್ತಾ, ಏನು ಇಷ್ಟು ದಿನ ಆದ್ಮೇಲೆ ಬಂದು ಮಾತಾಡಿಸ್ತಾ ಇದ್ದಾಳೆ ಅನ್ಕೊಂಡು ನೋಡ್ತಾ ಇದೆಯಾ, ಏನು ಮಾಡಲಿ, ನನ್ನ ಬದುಕಲ್ಲಿ ಏನು ನಡೀತಾ ಇದೆ ಅಂತಾನೇ ಗೊತ್ತಾಗ್ತಾ ಇಲ್ಲ, ಎಲ್ಲನೂ ನಿಗೂಢವಾಗೇ ಇದೆ, ನಾಳೆ ಅನ್ನೋದು ಒಳ್ಳೆ ದಿನ ಆಗಿರಲಿ ಅನ್ನೋ ಸಣ್ಣ ಆಶಯ ಅಷ್ಟೆ ಅಂದ್ಕೊಂಡು ಅಲ್ಲಿಂದ ಹೋಗೋಕೆ ಹಿಂದೆ ತಿರುಗಿದ್ಲು. ಮತ್ತೆ ಏನೋ ನೋಡ್ದ ಹಾಗಾಯಿತು. ಅಲ್ಲೇ ನಿಂತು ಕೆಳಗಡೆ ನೋಡಿದ್ಲು, ಅವ್ರ ಮುಖ ಕಾಣಲಿಲ್ಲ. ಮತ್ತೆ ಮನಸ್ಸಲ್ಲಿ ಲಾವಣ್ಯನಾ ಅಂದ್ಕೊಂಡು, ಇಲ್ಲ ನಾನು ಹೆದರ್ಕೊಂಡ್ರೆ ಅವಳು ಹೆದರ್ಸ್ತಾನೆ ಇರ್ತಾಳೆ, ಮನೆಯವ್ರಿಗೆ ಹೇಳಿದ್ರು ಅವ್ರು ನಂಬಲ್ಲ, ಅವಳನ್ನು ರೆಡ್ ಹ್ಯಾಂಡಾಗಿ ಹಿಡಿತೀನಿ ಅಂದ್ಕೊಂಡು ಕೆಳಗಡೆ ಹೋದ್ಲು. ನಿಧಾನವಾಗಿ ಆ ಕಡೆ ಈ ಕಡೆ ನೋಡ್ತಾ ಹೋದ್ಲು. ಬಾಲ್ಕನಿಯಲ್ಲಿ ನೋಡಿದಾಗ ಇದ್ದವರು ಕೆಳಗೆ ಬಂದು ನೋಡಿದ್ರೆ ಇಲ್ವಲ್ಲ ಅಂದ್ಕೊಂಡು ಮತ್ತೆ ನೋಡದೆ ಕೂಗ್ಕೊಂಡಿದ್ರೆ ಮತ್ತೆ ನನಗೆ ಭ್ರಮೆ ಅಂದಿರೋರು. ಉಫ್ ಅಂದ್ಕೊಂಡು ವಾಪಸ್ ಹೋಗೋಕೆ ಹೆಜ್ಜೆ ಎತ್ತಿದ ಹಾಗೆ ಮಾಡಿ ಮತ್ತೆ ಕಾಂಪೌಂಡ್ ಹಿಂದೆ ಬಚ್ಚಿಟ್ಟುಕೊಂಡಿದ್ದವ್ರ ಕೈ ಹಿಡಿದು ಬೆಳಕಿಗೆ ಎಳೆತಂದ್ಲು. ಅದು ಲಾವಣ್ಯನೇ. ಅದೇ ಸಮಯಕ್ಕೆ ಶರತ್ ಬಾಲ್ಕನಿಯಲ್ಲಿ ನಿಂತು, ಪಾರಿಜಾತ ಅಲ್ಲಿ ಏನು ಮಾಡ್ತಾ ಇದೀಯಾ, ಬಾ ಒಳಗೆ ಅಂತ ಕೂಗ್ದ. ಕಾಂಪೌಂಡ್ ಮರೆಯಾಗಿದ್ರಿಂದ ಅವನ ಕಣ್ಣಿಗೆ ಅವಳು ಕಾಣಿಸ್ಕೊಳ್ಳಿಲ್ಲ. ನಿತ್ಯ ಶರತ್ನ ನೋಡಿ ಮತ್ತೆ ಲಾವಣ್ಯ ಕಡೆ ನೋಡಿದ್ಲು. ಅವಳು ಅಲ್ಲಿಂದ ಪರಾರಿಯಾಗಿದ್ಲು.
ನಿತ್ಯ ಅಲ್ಲಿ ಹಾಗೆ ನಿಂತಿರೋದು ನೋಡಿ ಕರೆದ್ರು, ಏನು ಮಾಡ್ತಾ ಇದ್ದಾಳೆ ಇವಳು ಅಂತ ತಾನೇ ಅವಳ ಹತ್ರ ಬಂದು, ಏನಾಯಿತು ಮುದ್ದು, ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಯಾಕೆ ಬಂದೆ ಅಂದ ಶರತ್. ನಿತ್ಯ, ಸರ್ ಶುಂಠಿಕೊಪ್ಪದಲ್ಲಿ ಲಾವಣ್ಯ ಬಂದಿದ್ದಾಳೆ, ಅವಳು ನಮ್ಮನ್ನು ಹಿಂಬಾಲಿಸ್ತಾ ಇದ್ದಾಳೆ ಅಂದರೂ ನೀವು ನನ್ನ ಮಾತನ್ನು ನಂಬಲಿಲ್ಲ, ಆದರೆ ಅವಳು ಇಲ್ಲಿಗೂ ಬಂದಿದ್ದಾಳೆ ಅಂದರೆ ನಂಬಲ್ಲ ಅಂತನೂ ಗೊತ್ತು. ಒಂದು ಬ್ರೇಸ್ಲೆಟ್ ಚೈನ್ ತೋರಿಸಿದ್ಲು. ಅವಳು ಲಾವಣ್ಯ ಕೈ ಹಿಡಿದು ಎಳೆಯೋ ಫೋರ್ಸ್ಗೆ ಅವಳ ಬ್ರೇಸ್ಲೆಟ್ ಚೈನ್ ಇವಳ ಕೈಗೆ ಬಂದಿತ್ತು. ಈಗೇನು ಹೇಳ್ತೀರಾ ಅಂದ್ಲು. ಶರತ್ ಅದನ್ನು ನೋಡಿ, ಏನು ಜೋಕಾ, ನನ್ನನ್ನು ಫೂಲ್ ಅನ್ಕೊಂಡ, ಇದು ನಿಂದೇ ಬ್ರೇಸ್ಲೆಟ್ ಚೈನ್ ಅಂತ ನನಗೆ ಗೊತ್ತಿಲ್ಲ ಅನ್ಕೊಂಡ್ಯಾ ರಾಕ್ಷಸಿ ಅಂತ ನಗ್ತಾನೆ. ನಿತ್ಯ ಅದನ್ನು ನೋಡಿ, ಸರ್ ಪ್ಲೀಸ್ ಸ್ಟಾಪ್ it, ನಾನು ಜೋಕ್ ಮಾಡ್ತಾ ಇಲ್ಲ, ಸೀರಿಯಸ್ ಆಗಿಯೇ ಹೇಳ್ತಾ ಇದ್ದೀನಿ, ಇದು ಲಾವಣ್ಯದೇ. ಶರತ್ ಐಬ್ರೋ ಮೇಲೆ ಕೈ ಇಟ್ಟು ಒತ್ಕೊಂಡು ಮನಸ್ಸಲ್ಲಿ, ಪಾರಿಜಾತ ಏನಾಗಿದೆ ನಿನಗೆ, ಇನ್ನಷ್ಟು ವಾದ ಮಾಡಿ ನಿಂಗೆ ಹರ್ಟ್ ಮಾಡೋದು ಬೇಡ ಅಂದ್ಕೊಂಡು, ಓಕೆ ಇದು ಅವಳ್ದೆ ಆಯಿತಾ ಬಿಡು ಬಾ ಈಗಿಲ್ಲಿಂದ ಅಂತ ಕೈ ಹಿಡಿದು ಒಳಗೆ ಕರ್ಕೊಂಡು ಹೋದ. ಆಫ್ಟರ್ ಮಾರ್ನಿಂಗ್ ನಿತ್ಯ ಅಡುಗೆ ಮನೆಗೆ ಬಂದು ಮನೆ ಕೆಲಸದವಳಿಗೆ, ಮಂಜುಳಕ್ಕ ಕಾಫಿ ರೆಡಿನಾ ಅಂದ್ಲು. ಮಂಜುಳ, ಆಯಿತು ನಿತ್ಯಮ್ಮ ತೊಗೊಂಡು ಹೋಗಿ ಅಂತ ಕಾಫಿ ಕಪ್ ಕೊಟ್ಲು. ನಿತ್ಯ ಅದನ್ನು ನೋಡಿ, ಅಯ್ಯೋ ಮಂಜುಳಕ್ಕ ಈ ಕಾಫಿ ನೋಡಿಲ್ವಾ ನೀವು, ಜಿರಳೆ ಬಿದ್ದಿದೆ ಬೇರೆ ಕೊಡಿ ಅಂದ್ಲು. ಮಂಜುಳ ಅವಳನ್ನೇ ನೋಡ್ತಾ, ಏನು ಹೇಳ್ತಾ ಇದ್ದೀರಾ ನಿತ್ಯಮ್ಮ, ಈಗ ತಾನೇ ಮಾಡಿ ಕಪ್ಗೆ ಹಾಕಿದ್ದೀನಿ, ಯಾವ ಜಿರಳೆ ಬರುತ್ತೆ, ನಿಮಗೇನೋ ಆಗಿದೆ ಅನಿಸುತ್ತೆ, ಅದರಲ್ಲಿ ಏನೂ ಇಲ್ಲ ತೊಗೊಂಡು ಹೋಗಿ ಅಂದ್ಲು. ನಿತ್ಯ, ಮಂಜುಳಕ್ಕ ಏನೇನೋ ಹೇಳ್ತಾ ಇಲ್ಲ, ನೀವೇ ನೋಡಿ ಎಷ್ಟು ದೊಡ್ಡ ಜಿರಳೆ ಇದೆ, ಜಾಗ ಬಿಡಿ ನಾನು ಬೇರೆ ಕಪ್ ತಗೋತೀನಿ ಅಂತ ಬೇರೆ ಕಪ್ ತಗೊಂಡು ಗ್ಯಾಸ್ ಸ್ಟವ್ ಮೇಲೆ ಇದ್ದ ಪಾತ್ರೆನ ನೋಡಿದ್ಲು. ಅದರಲ್ಲಂತೂ ತುಂಬ ಜಿರಳೆ ಇತ್ತು. ಅಯ್ಯೋ ಇದೇನಾಗಿದೆ ಮಂಜುಳಕ್ಕ ನಿಮಗೆ, ಕಾಫಿ ಮಾಡಿದ್ದೀರಾ ಅಥವಾ ಜಿರಳೆ ಸೂಪಾ ಅಂದ್ಲು. ಮಂಜುಳ, ನಿತ್ಯಮ್ಮ ಏನಿದು ಕಾಫಿ ಕಪ್ನಲ್ಲಿ ಜಿರಳೆ ಅಂದ್ರಿ, ಹೋಗ್ಲಿ ಬೇರೆ ಕಪ್ ತೊಗೊಂಡು ಹಾಕೋತೀರಾ ಅಂದರೆ ಪಾತ್ರೆಯಲ್ಲಿ ಜಿರಳೆ ಅಂತ ಇದ್ದೀರಾ ಅಂದ್ಲು. ನಿತ್ಯ ಕೋಪದಲ್ಲಿ ಕೈಯಲ್ಲಿ ಹಿಡ್ದ ಕಪ್ ಬಿಸಾಕಿ, ನಿನಗೆ ನನಗೇನು ಹುಚ್ಚ ಮಂಜುಳಕ್ಕ, ಹೇಳೋದನ್ನು ಯಾರೂ ಕೇಳ್ತಾ ಇಲ್ವಲ್ಲ, ಏನಾಗಿದೆ ನಿಮಗೆಲ್ಲ ಅಂತ ಕಿರ್ಚಿದ್ಲು. ಅವಳು ಕೂಗಿದ ಧ್ವನಿ ಕೇಳಿ ಎಲ್ಲರೂ ಅಡುಗೆ ಮನೆಗೆ ಧಾವಿಸಿದ್ರು. ಸುಮತಿ, ಏನದು ಶಬ್ದ ಅಂದರು. ಮಂಜುಳ, ನೋಡಿ ಅಮ್ಮ, ನಿತ್ಯಮ್ಮ ಕಾಫಿ ಕೇಳಿದ್ರು, ನಾನು ಕೊಟ್ಟೆ, ಆದರೆ ಅದರಲ್ಲಿ ಜಿರಳೆ ಹಾಕಿದ್ದೀನಿ ಅಂತಾರೆ. ಅಲ್ಲ ನೀವೇ ಹೇಳಿ, ಯಾರಾದರೂ ಕುಡಿಯೋ ಕಾಫಿಗೆ ಜಿರಳೆ ಹಾಕಿ ಕೊಡ್ತಾರಾ ಅಂದ್ಲು. ಶರತ್, ಪಾರಿಜಾತ ಏನಿದೆಲ್ಲ? ನಿತ್ಯ, ಸರ್ ನನ್ನ ಮಾತನ್ನು ಕೇಳಿ, ಕಾಫಿ ಕಪ್ನಲ್ಲಿ ಜಿರಳೆ ಇದ್ದದ್ದು ನಾನೇ ನೋಡಿದ್ದೀನಿ, ಈ ಮಂಜುಳಾ ಅಕ್ಕ ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ಲು. ಮಂಜುಳಾ, ನಾನು ಯಾಕೆ ಸುಳ್ಳು ಹೇಳಿ ನಿತ್ಯಮ್ಮ, ಇದರಿಂದ ನನಗೇನು ಸಿಗುತ್ತೆ? ಸ್ಟವ್ ಮೇಲೆ ಇದ್ದ ಪಾತ್ರೆ ತೆಗೆದು ಶರತ್ ಮುಂದೆ ತೋರಿಸಿ, ಇಲ್ಲಿ ನೋಡಿ ಅಣ್ಣವ್ರೆ, ಇದರಲ್ಲಿ ಏನಾದರೂ ಇದೆಯಾ ಹೇಳಿ, ಇದರಲ್ಲೂ ಕೂಡ ಜಿರಳೆ ಇದೆ ಅಂತಾರೆ ನಿತ್ಯಮ್ಮ, ನಾನೇನು ಮಾಡಲಿ ಅಂದ್ಲು. ಶರತ್ ಅದನ್ನು ನೋಡಿ, ಪಾರಿಜಾತ ಇದರಲ್ಲಿ ಏನೂ ಇಲ್ವಲ್ಲಮ್ಮ, ನೀನು ಯಾಕೆ ಹಾಗೆಲ್ಲ ಥಿಂಕ್ ಮಾಡ್ತಾ ಇದೀಯಾ ಅಂದ. ನಿತ್ಯ ಅವರನ್ನೆಲ್ಲ ನೋಡಿ ಅಲ್ಲಿಂದ ಅಳ್ತಾ ರೂಮ್ ಕಡೆ ಹೋದ್ಲು. Episode one twenty seven. ಸತ್ಯಾಳ ಐಡೆಂಟಿಟಿನೇ ಇಲ್ಲ.
ನಿತ್ಯ ಹೇಳ್ದಂತೆ ರಾಹುಲ್, ಶರತ್, ನಿತ್ಯ ಮೂವರು ಶ್ರೀ ವೈಭವಿ ಅನಾಥಾಶ್ರಮಕ್ಕೆ ಹೊರಟರು. ನಿತ್ಯ ಬೆಳಿಗ್ಗೆ ನಡೆದ ಇನ್ಸಿಡೆಂಟಿಂದ ಶರತ್ ಮೇಲೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು. ಅವಳು ಸೈಲೆಂಟ್ ಆಗಿರೋದು ನೋಡಿ ರಾಹುಲ್, ನಿತ್ಯ ಏನಾಯಿತು, ನಾನು ನೋಡ್ತಾನೇ ಇದ್ದೀನಿ, ಮೊದಲೆಲ್ಲ ಇದ್ದ ನಿತ್ಯನೇ ಬೇರೆ, ಶುಂಠಿಕೊಪ್ಪದಿಂದ ಬಂದಾಗಿನಿಂದ ಇರೋ ನಿತ್ಯನೇ ಬೇರೆ, ಏನಾಯಿತು ಪುಟ್ಟ ಅಂದ. ಶರತ್ ಅವಳನ್ನು ನೋಡಿ ಮನಸ್ಸಲ್ಲಿ, ನೀವು ಶುಂಠಿಕೊಪ್ಪದಿಂದ ಬಂದಾಗಿನಿಂದ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಆದರೆ ಅವಳ ಮದುವೆ ಆದಾಗಿಂದ ಹೀಗೆ ಇದ್ದಾಳೆ ಅಂದ್ಕೊಂಡು ಸುಮ್ಮನಾದ. ನಿತ್ಯ ಶರತ್ನ ನೋಡಿ, ಹಾಗೇನೂ ಇಲ್ಲ ರಾಹುಲಣ್ಣ, ನನ್ನ ತಂಗಿ ಬಗ್ಗೆ ಚಿಂತೆ ಅಷ್ಟೆ ಅಂದ್ಲು. ರಾಹುಲ್, ಸಿಗ್ತಾಳೆ ನಿತ್ಯ, don't worry ಅಂದ. ಮತ್ತೆ ಆಶ್ರಮಕ್ಕೆ ಬಂದು ತಲುಪಿದ್ರು. ಒಳಗೆ ಹೋಗ್ತಾ ಇದ್ದ ಹಾಗೆ ಅಲ್ಲಿದ್ದ ವಾರ್ಡನ್ ವಾಸು ರಾಹುಲ್ನ ನೋಡಿ, ಸರ್ ನೀವು ಮತ್ತೆ ಅಂತ ನಿತ್ಯನ ನೋಡಿ, ಓ ದಿವ್ಯಾ ನೀನು ಬಂದಿದ್ಯಾ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ದೊಡ್ಡ ಹೆಸರೇ ಮಾಡಿಬಿಟ್ಟಿದ್ಯಾ ಬಿಡು, ಒಬ್ಳು ಅನಾಥ ಹುಡುಗಿ ಭುವಿ ಎಂಟರ್ಪ್ರೈಸಸ್ ಅನ್ನೋ ಸ್ಟಾರ್ ಹೋಟೆಲ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾಳೆ ಅಂದರೆ ಅದು ನಮ್ಮ ಆಶ್ರಮಕ್ಕೆ ಹೆಮ್ಮೆ ವಿಚಾರ ಅಂದ. ರಾಹುಲ್, ಹಲೋ ವಾಸು ಅವರೇ, ನಾವು ಬಂದಿರೋದು ದಿವ್ಯಾ ಅಂದ್ರಲ್ಲ, ಅವಳನ್ನು ವಿಚಾರಿಸ್ಕೊಂಡೆ. ಇವಳು ದಿವ್ಯಾ ಅಲ್ಲ, ಇವಳ ತಂಗಿ ಅವಳು, ಇವರಿಬ್ಬರು ಟ್ವಿನ್ಸ್, ನಿಮ್ಮ ಮ್ಯಾನೇಜರ್ನ ನೋಡಬಹುದಾ ಅಂತ ಕೇಳ್ದ. ವಾಸು ನಿತ್ಯಾನ ನೋಡಿ, ಏನು ಇವಳು ದಿವ್ಯಾ ಅಲ್ವಾ? ಹಾಂ ಸಾರಿ ಮೇಡಮ್, ಮ್ಯಾನೇಜರ್ ಆಫೀಸ್ ರೂಮ್ನಲ್ಲಿದ್ದಾರೆ, ಹೋಗಿ ಅಂದ. ಅವ್ರು ಮೂವರು ಮ್ಯಾನೇಜರ್ ಹತ್ರ ಬಂದು ಎಕ್ಸ್ಕ್ಯೂಸ್ ಮೀ ಸರ್ ಅಂದ ರಾಹುಲ್. ರಾಹುಲ್ ನೋಡಿ ಮ್ಯಾನೇಜರ್, ರಾಹುಲ್ ಸರ್ ಬನ್ನಿ ಬನ್ನಿ, ಏನು ಮತ್ತೆ ಈ ಕಡೆ ಅಂದರು. ಅವರು ಕೂಡ ನಿತ್ಯ ನೋಡಿ ವಾಸು ರೀತಿನೇ ರಿಯಾಕ್ಟ್ ಮಾಡಿದರು. ಆಗ ಕೂಡ ರಾಹುಲ್ ಅವ್ರಿಗೆ ವಿವರಿಸಿ ಹೇಳ್ತಾ, ದಿವ್ಯಾ ಇಲ್ಲಿಗೆ ಹೇಗೆ ಬಂದ್ಲು ಅಂತ ಕೇಳ್ದ. ಆ ಮ್ಯಾನೇಜರ್, ದಿವ್ಯಾ ಯಾವಾಗ ಹೇಗೆ ಬಂದ್ಲು ಗೊತ್ತಿಲ್ಲ, ನಾನು ಹೊಸಬ, ಆ ಹುಡುಗಿ ನಾನು ಬರೋಕ್ಕೂ ಮುಂಚೆ ಇದ್ಲು, ಆದರೆ ಅವಳನ್ನು ಅವಾಗವಾಗ ಯಾರ್ಯಾರೋ ಹುಡ್ಕೊಂಡು ಬರ್ತಾಯಿದ್ರು, ಅವಳು ಅವರಿಂದ ತಪ್ಪಿಸ್ಕೊಳ್ತಾ ಇದ್ಲು. ಒಂದಿನ ನಮಗೆ ಆ ಹುಡುಗಿ ಗರ್ಭಿಣಿ, ಅವಳು ಜೀವಾಪಾಯದಲ್ಲಿದ್ದಾಳೆ ಅಂತ ಗೊತ್ತಾಯಿತು. ಅವಳನ್ನು ಆದಷ್ಟು ಪ್ರೊಟೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾಗ ಅವಳು ಇಲ್ಲಿಂದ ಎಲ್ಲೋ ಹೋಗ್ಬಿಟ್ಟಿದ್ಲು. ಮತ್ತೆ ಒಂದಿನ ಸುರಿಯೋ ಮಳೆಯಲ್ಲಿ ಬಂದಿದ್ಲು. ನಾವು ಯಾಕೆ ಏನೂ ಕೇಳಲಿಲ್ಲ, ಯಾಕಂದರೆ ಯಾವಾಗಲೂ ಭಯದಲ್ಲೇ ಇರ್ತಾ ಇದ್ಲು. ಏನೇ ಕೇಳಿದರೂ ನನ್ನ ನಮ್ಮ ಮಾವನ ಹತ್ರ ಕಳಿಸಿ ಅನ್ನೋದು ಬಿಟ್ಟರೆ ಬೇರೆ ಹೇಳ್ತಾ ಇರಲಿಲ್ಲ. ಹಾಗಾಗಿ ತೊಂದರೆ ಕೊಡೋದು ಬೇಡ, ಅವಳೇ ಅವಳ ಹಿನ್ನೆಲೆ ಹೇಳೋ ತನಕ ಟೈಮ್ ಕೊಡೋಣ ಅಂತ ಸುಮ್ಮನೆ ಆದ್ವಿ. ಆದರೆ ಅವಳು ಮತ್ತೆ ಇಲ್ಲಿಂದ ಹೋದವಳನ್ನ ನೋಡಿದ್ದು ನ್ಯೂಸ್ನಲ್ಲಿ ಇಂಟರ್ವ್ಯೂ ಬರ್ತಾ ಇತ್ತು. ಆಗ ಗೊತ್ತಾಗಿದ್ದು ದಿವ್ಯಾ ಭುವಿ ಎಂಟರ್ಪ್ರೈಸಸ್ ಅನ್ನೋ ಸ್ಟಾರ್ ಹೋಟೆಲ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾಳೆ ಅಂತ. ಯಾವಾಗಲೂ ಹೆದರ್ಕೋತಾ ಇದ್ದವಳು ಒಂದು ಅಚೀವ್ಮೆಂಟ್ ಮಾಡಿದ್ದಾಳೆ ಅಂದ್ಕೊಂಡು ಖುಷಿಪಟ್ಟು ಸುಮ್ಮನಾದ್ವಿ. ಆದರೆ ಅದು ಅವಳಲ್ಲ ಅಂದಮೇಲೆ ಖಂಡಿತ ಆ ಹುಡುಗಿಗೆ ಏನೋ ಆಗಿದೆ ಅಂದರು. ಅದನ್ನೆಲ್ಲ ಕೇಳಿ ನಿತ್ಯ ಬಿಕ್ಕಿ ಬಿಕ್ಕಿ ಅಳ್ತಿದ್ಲು. ನನ್ನ ತಂಗಿ ಗರ್ಭಿಣಿನಾ, ಆದರೂ ಅವಳಿಗೊಂದು ನೆಲೆ ಇಲ್ವಾ, ಇದೇನಾಗ್ತಾ ಇದೆ ಅವಳು ಬದುಕಲ್ಲಿ ಅಂತ ಮಂಡಿಯೂರಿ ಕುಳಿತು ಅಳತೊಡಗಿದ್ಲು. ಶರತ್, ಪಾರಿಜಾತ ಕಾಮ್ ಡೌನ್ ಅಂತ ಎದೆಗೆ ಒರಗಿಸ್ಕೊಂಡು ಸಮಾಧಾನ ಮಾಡ್ತಾ ಇದ್ದ.
ರಾಹುಲ್, ಅಲ್ಲ ಸರ್, ಅವಳನ್ನು ಯಾರು ಕರ್ಕೊಂಡು ಬಂದರು ಅನ್ನೋ ಇನ್ಫಾರ್ಮೇಷನ್ ಡೀಟೇಲ್ಸ್ ಎಲ್ಲ ಇರುತ್ತಲ್ವ ನಿಮ್ಮ ಹತ್ರ ಅಂದ. ಹೌದು ಸರ್, ಇರುತ್ತೆ. ಆದರೆ ನಾನು ಹೇಳಿದ್ನಲ್ಲ, ಆ ಹುಡುಗಿದು ದಿವ್ಯಾ ಅನ್ನೋ ಹೆಸರು ಬಿಟ್ಟರೆ ಬೇರೆ ಯಾವ ಐಡೆಂಟಿಟಿ ಇಲ್ಲ ಅಂದರು. ಅವ್ರು ಬಂದ ಉದ್ದೇಶ ವಿಫಲ ಆಯಿತು. ಸತ್ಯ ಬಗ್ಗೆ ಯಾವ ಮಾಹಿತಿನೂ ಸಿಗಲಿಲ್ಲ. ನಿರಾಸೆಯಿಂದ ಅಲ್ಲಿಂದ ಹೊರಟು ಒಂದು ಕಾಫಿ ಶಾಪ್ಗೆ ಬಂದು ಕಾಫಿ ಕುಡಿತಾ ನಿತ್ಯ, ಇಷ್ಟೇ ಗೊತ್ತಾಗಿದೆ, ಹುಡ್ಕೋಣ, don't worry ಅಂದ ರಾಹುಲ್. ನಿತ್ಯ, ಹೇಗಣ್ಣ, ಹೇಗೆ ಸಿಗ್ತಾಳೆ ಅವಳು? ಸಿಗ್ತಾಳೆ ಅನ್ನೋ ಭರವಸೆನೇ ಹೋಗ್ತಾ ಇದೆ ನನಗೆ. ಸತ್ಯಾಳ ಐಡೆಂಟಿಟಿನೇ ಇಲ್ವಲ್ಲ ಅಣ್ಣ ಅಂತ ತುಂಬ ನೊಂದ್ಕೊಂಡ್ಳು. ಶರತ್, ಹೌದು ರಾಹುಲ್, ವಿಷಯ ತುಂಬ ಕಾಂಪ್ಲಿಕೇಟೆಡ್ ಆಗ್ತಿದೆ. ಸತ್ಯನ ನೋಡಿದವರು ನಿತ್ಯನ ಕನ್ಫ್ಯೂಸ್ ಮಾಡ್ಕೊಳ್ತಿದ್ದಾರೆ, ನಿತ್ಯನ ನೋಡಿದವರು ನೋಡಿರೋರು ಸತ್ಯನ ಕನ್ಫ್ಯೂಸ್ ಮಾಡ್ಕೊಳ್ತಿದ್ದಾರೆ. ಇದರಿಂದಾನೇ ಸತ್ಯನ ನಾವು ಬೇಗ ಹುಡ್ಕೋಕ್ಕಾಗ್ತಿಲ್ಲ ಅಂದ ರಾಹುಲ್. ಸೊ ನಾವು ಸತ್ಯನ ಹುಡ್ಕೋದು ಮುಂಚೆ ಅವಳಿಗೆ ಸಂಬಂಧಪಟ್ಟವರನ್ನು ಹುಡುಕಬೇಕು. ಅವಳು ಈಗ ಸತ್ಯ ಅಲ್ಲ, ದಿವ್ಯ ಆಗಿದ್ದಾಳೆ. ಯಾವ ಐಡೆಂಟಿಟಿ ಇಲ್ಲದೆ ಇರೋದ್ರಿಂದಾನೇ ನಿತ್ಯ ಸಫರ್ ಆಗ್ತಾ ಇರೋದು. ಈಗ ನಾವು ಅವಳ ಮಾವನನ್ನು ಹುಡ್ಕೋಣ, ಆದರೆ ಅವನ್ನ ಹೇಗೆ ಹುಡ್ಕೋದು? ಅವನ ಬಗ್ಗೆ ಏನು ಇನ್ಫಾರ್ಮೇಷನ್ ಇಲ್ವಲ್ಲ ಅಂದ. ನಿತ್ಯ, ನಾನು ಅವ್ರನ್ನ ನೋಡಿದ್ದೀನಿ ಅಣ್ಣ, ಅವ್ರ ಹೆಸರು ಭರತ್ ಅಂದ್ಲು. ರಾಹುಲ್, ಬರೀ ಹೆಸರಿದ್ರೆ ಸಾಕಾಗಲ್ಲ ನಿತ್ಯ ಅಂದ. ಶರತ್, ಪಾರಿಜಾತ, ನೀನು ಅವ್ರನ್ನ ನೋಡಿದ್ಯಾ? ಹೇಗಿದ್ರು ನಿನಗೆ ಸ್ಕೆಚ್ ಬಿಡ್ಸೋಕೆ ಬರುತ್ತೆ, ನೀನು ಅವರನ್ನು ಸ್ಕೆಚ್ ಮಾಡಿದ್ರೆ ನಮಗೆ ಹುಡ್ಕೋಕೆ ಈಸಿ ಆಗುತ್ತೆ ಅಂದ. ಹೌದು ನಿಜ, ಅಷ್ಟು ಸಾಕು, ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ನನಗೇನು ಕಷ್ಟ ಆಗಲ್ಲ, ನಾವು ಅವ್ರನ್ನ ಬೇಗ ಪತ್ತೆ ಮಾಡಬಹುದು ಅಂದ ರಾಹುಲ್. ನಿತ್ಯ, ಸರಿ ಅಣ್ಣ, ಹಾಗೆ ಮಾಡೋಣ ಅಂತ ಡಿಸೈಡ್ ಮಾಡಿ ವಾಪಸ್ ಮನೆ ಕಡೆ ಹೊರಟರು. ಶರತ್ ಅವಳನ್ನ ಮನೆಗೆ ಡ್ರಾಪ್ ಮಾಡಿ, ಪಾರಿಜಾತ ನಾನು ಸ್ವಲ್ಪ ಕಾಲೇಜ್ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ನಿತ್ಯ ರಾಹುಲ್ ಹೇಳ್ದಂತೆ ತನ್ನ ರೂಮ್ನಲ್ಲಿ ಸ್ಟಡಿ ಟೇಬಲ್ ಹತ್ರ ಕೂತು ಭರತ್ನ ಸ್ಕೆಚ್ ಬಿಡಿಸಿದ್ಲು. ಅದನ್ನು ಅಲ್ಲೇ ಬಿಟ್ಟು ಐದು ನಿಮಿಷ ವಾಶ್ರೂಮ್ಗೆ ಹೋಗಿ ವಾಪಸ್ ಬಂದು ನೋಡಿದ್ರೆ ಅಲ್ಲಿ ಸ್ಕೆಚ್ ಕಾಣಿಸ್ತಾ ಇಲ್ಲ. ಎಲ್ಲೋಯ್ತು ಅಂತ ರೂಮೆಲ್ಲ ಹುಡುಕಿದ್ಲು, ಅದು ಸಿಗಲೇ ಇಲ್ಲ. ಯಾರಾದರೂ ತನ್ನ ರೂಮ್ ಕಡೆಗೆ ಬಂದಿದ್ರಾ? ನೋ ಅಂದ್ಕೊಂಡು ಕೆಳಗೆ ಬಂದು ನೋಡಿದ್ರೆ ಕೆಲಸದವಳು ಮಂಜುಳಾ ಮಗು ಅದನ್ನು ಚಿಂದಿ ಚಿತ್ರಾನ್ನ ಮಾಡಿ ಕೂತಿತ್ತು. ನಿತ್ಯ ಶಾಕ್ನಲ್ಲಿ ಓಡ್ ಬಂದು, ಅಯ್ಯೋ ದೇವ್ರೆ, ಫೈವ್ ಮಿನಿಟ್ಸ್ ಯಾಮಾರಿದ್ಕೆ ಎಂಥ ಕೆಲಸ ಆಗೋಯ್ತು ಅಂತ ತಲೆ ಮೇಲೆ ಕೈ ಇಟ್ಟು ನಿಂತಿದ್ಲು. ಅದನ್ನ ನೋಡಿ ಕೆಲಸದವಳು, ಏನಾಯಿತು ನಿತ್ಯಮ್ಮ, ಇದನ್ನ ನೋಡಿ ಹಾಗೆ ನಿಂತ್ರಿ, ಇದು ಮುಖ್ಯವಾದ ಕಾಗ್ದಾನಾ ಅಂತ ಕೇಳಿದ್ಲು. ನಿತ್ಯ ಅವಳು ನೋಡಿ ಹೌದು ಅಂತ ಅಷ್ಟೇ ತಲೆ ಆಡಿಸಿದ್ಲು. ಮಂಜುಳಾ ಆ ಮಗುಗೆ, ಅಯ್ಯೋ ಶನಿ ಮುಂಡೆದೆ, ಒಂದು ಕಡೆ ಕೂರೋಕ್ಕಾಗಲ್ವಾ, ಪಾಪ ಅದೇನು ಪೇಪರೋ ಏನೋ ಅಂತ ಹೊಡಿಯೋಕೆ ಶುರು ಮಾಡಿದ್ಲು. ನಿತ್ಯ, ಅಯ್ಯೋ ಮಂಜುಳಾ ಅಕ್ಕ, ಅದು ಮಗು, ಯಾಕೆ ಹೊಡಿತೀರಿ ಬಿಡಿ, ಅದಕ್ಕೆ ಏನು ಗೊತ್ತಾಗುತ್ತೆ, ಪಾಪ ನಾನೇ ಹುಷಾರಾಗಿರ್ಬೇಕಾಗಿತ್ತು, ಹೋಗಲಿ ಬಿಡಿ, ನಾನು ಬೇರೆ ಮಾಡ್ಕೋತೀನಿ ಅಂತ ಹೇಳಿ ರೂಮ್ಗೆ ಹೋದ್ಲು. ಶರತ್ ವಾಪಸ್ ಬಂದು ಫ್ರೆಶ್ ಆಗಿ ಕ್ಯಾಶುವಲ್ ಡ್ರೆಸ್ ಮಾಡಿಕೊಂಡು ರಾಧಾ ಹತ್ರ ಬಂದು, ಅಕ್ಕ ಪಾರಿಜಾತ ಎಲ್ಲಿ? ನಾನು ಆಗಲೇ ಬಂದೆ, ಅವಳು ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಕೇಳ್ದ. ರಾಧಾ, ಭುವಿ ಜೊತೆ ಆಟ ಆಡ್ತಾ ಇದ್ಲು ನೋಡು ಅಂದರು.
ಶರತ್ ಸೀಕ್ರೆಟ್ ರೂಮ್ ಹತ್ರ ಹೋಗಿ ನೋಡ್ದ. ರೂಮ್ ಓಪನ್ ಇತ್ತು. ಓ ಇಲ್ಲಿದ್ಯಾ ಅಂತ ಒಳಗೋದ. ಅಲ್ಲಿ ಮಂಜುಳಾ ಇದ್ಲು. ಶರತ್, ಮಂಜುಳಾ ನೀನ್ ಯಾಕೆ ಇಲ್ಲಿಗೆ ಬಂದೆ, ಇಲ್ಲಿಗೆ ಯಾರು ಬರಬೇಡಿ ಅಂತ ಹೇಳಿದ್ದೆ ಅಲ್ವಾ, ಪಾರಿಜಾತ ಎಲ್ಲಿ ಅಂತ ರೇಗ್ದ. ಮಂಜುಳಾ, ನಿತ್ಯಮ್ಮ ಟೆರೆಸ್ ಮೇಲಿದ್ದಾರೆ, ಅವರೇ ಅಣ್ಣವರೇ ಕ್ಲೀನ್ ಮಾಡೋಕೆ ಹೇಳಿದ್ದು ಅಂದ್ಲು. ಶರತ್, ಓ ಹೌದಾ, it's okay, ಮುಗಿದ ಮೇಲೆ ಕೀ ತಂದು ನನ್ನ ರೂಮ್ನಲ್ಲಿಡಿ ಅಂತ ಹೇಳಿ ಟೆರೆಸ್ ಮೇಲೆ ಬಂದ. ಮೇಲೆ ನಿತ್ಯ ಪುಟಾಣಿ ಚಿರು ಜೊತೆ ಕಣ್ಣ ಮುಚ್ಚಾಲೆ ಆಡ್ತಾ ಇದ್ಲು. ತನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಚಿರುನ ಹಿಡಿತಾ ಇದ್ಲು. ಒಂದೊಂದೇ ಹೆಜ್ಜೆ ಇಡ್ತಾ ಟೆರೇಸ್ನ ಎಂಡಿಂಗ್ನಲ್ಲಿ ಕೆಳಗೆ ಬೀಳೋ ಹಂತದಲ್ಲಿ ನಿಂತಿದ್ಲು. ಅದನ್ನ ನೋಡಿ ಶರತ್ ಗಾಬರಿಯಿಂದ ಪಾರಿಜಾತ ಅಂತ ಕೂಗಿ ಓಡ್ ಬಂದು ಅವಳನ್ನ ತನ್ನೆಡೆಗೆ ಕೈ ಹಿಡಿದು ಎಳ್ಕೊಂಡು ಅವಳ ಕಣ್ಣಿಗೆ ಕಟ್ಟದ ಬಟ್ಟೆ ತೆಗೆದು, ತಲೆ ಕೆಟ್ಟಿದ್ಯಾ ನಿನಗೆ? ನಾನು ಬರೋದು ಸ್ವಲ್ಪ ತಡ ಆಗಿದ್ರು ಎಂಥ ಅನಾಹುತ ಆಗ್ತಾ ಇತ್ತು. ಮೈ ಮೇಲೆ ಸ್ವಲ್ಪ ಆದರೂ ಪ್ರಜ್ಞೆ ಬೇಡವಾ? ಯಾರಾದರೂ ಟೆರೇಸ್ ಮೇಲೆ ಬಂದು ಆಟ ಆಡ್ತಾರಾ? ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂತ ಒಂದೇ ಸಮ ಬೈತಾನೆ ಇದ್ದ. ನಿತ್ಯ ಜೋರಾಗಿ, ಯೋ ಇವಾಗ ಏನಾಯಿತು ಅಂತ ಹೀಗೆ ಬೈತಾ ಇದ್ದೀರಾ? ನನ್ನ ಪುಟಾಣಿ ಜೊತೆ ನಾನು ಎಲ್ಲಿ ಬೇಕಾದ್ರೂ ಆಟ ಆಡ್ತೀನಿ, ನಿನಗೇನು ಹಾಂ ಏನು ಅಂತ ಆವಾಜ್ ಹಾಕಿದ್ಲು. ನಿತ್ಯ ಮಾತು ಕೇಳಿ ಕ್ಲಾಪ್ಸ್ ಮಾಡ್ತಾ, ಸೂಪರ್ ನಿತ್ಯ ಡಾರ್ಲಿಂಗ್, ಹಾಗೆ ಬೈಬೇಕು ಶರತ್ ಮಾಮಾಗೆ ಅಂತ ನಗುತ್ತೆ. ನಿತ್ಯ ಪುಟಾಣಿ ಚಿರು ಜೊತೆ ಹೈಫೈ ಮಾಡ್ತಾ ನಗ್ತಾಳೆ. ಶರತ್ ಅವಳು ಹಾಗೆ ಹೇಳಿದ ಕೇಳಿ ಖುಷಿ ಪಡ್ತಾ, ಎಸ್ ನಾನು ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡೋದು ಈ ರೀತಿ ಆಡೋ ಪಾರಿಜಾತನ, ಆದರೆ ಇವಳು ಒಂದೊಂದು ಸಲ ಒಂದೊಂದು ರೀತಿ ಬಿಹೇವ್ ಮಾಡ್ತಾ ಇರೋದು ಯಾಕೆ ಅಂತ ನಿಂತಿದ್ದ. ನಿತ್ಯ ಅವನ್ನೇ ನೋಡಿ ಪುಟಾಣಿ ಚಿರು ಹತ್ರ ಬಾಗಿ, ಏನಾಯ್ತು ಪುಟ್ಟ ಇವ್ರಿಗೆ ಅಂದ್ಲು. ಪುಟಾಣಿ ಚಿರು, ನಿತ್ಯ ಡಾರ್ಲಿಂಗ್ ಮಾಮ ಸ್ಟ್ಯಾಚು ಆಗಿದ್ದಾರೆ ಅಂತ ನಗುತ್ತೆ. ನಿತ್ಯ, ಹೌದಾ, ಹಾಗಾದರೆ ನಾವೀಗ ಏನು ಮಾಡೋಣ ಹೇಳು? ರೆಡಿ ಒನ್ ಟೂ ತ್ರೀ ಅಂತ ಕೌಂಟ್ ಮಾಡ್ತಾ ಇಬ್ಬರು ಸೇರಿ ಅವನಿಗೆ ಕಚ್ಗುಳಿ ಕೊಡ್ತಾರೆ. ಶರತ್, ಏಯ್ ರಾಕ್ಷಸಿ ಸ್ಟಾಪ್ it ಅಂತ ನಗೋಕೆ ಸ್ಟಾರ್ಟ್ ಮಾಡ್ತಾ ನಗ್ತಾನೆ. ಯಾ ನನಗೆ ಕಚ್ಗುಳಿ ಕೊಡ್ತೀರಾ ನಿಮಗೆ ಅಂತ ಓಡಿಸ್ಕೊಂಡು ಹೋಗ್ತಾನೆ. ನಿತ್ಯ ನಗ್ತಾ ಪುಟಾಣಿ ಓಡು ಅಂತ ಕೆಳಗೆ ಓಡಿದ್ರು. ಡಿಯರ್ ಲಿಸ್ನರ್ಸ್, ನಿಮಗೆಲ್ಲ ನಿಜವಾಗಿಯೂ ಕಥೆ ಸಾರ ಕಳ್ಕೊಳ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ? ಕಥೆಯಲ್ಲಿ ನಿತ್ಯ ಕ್ಯಾರೆಕ್ಟರ್ ಸ್ವಲ್ಪ ಟರ್ನ್ ತಗೊಂಡಿದೆ, ಆದರೆ ಸತ್ಯಾಳ್ ಬರುವಿಕೆಗೆ ಇದು ಅನಿವಾರ್ಯ. ಆದರೆ ಅದು ಸರಿ ಕಾಣ್ತಾ ಇಲ್ಲ ಅನಿಸಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತ ಕತೆಗೆ ಒಂದು ಎಂಡ್ ಕೊಡ್ತೀನಿ. ನಿಮ್ಮ ಅಭಿಪ್ರಾಯ ಹೇಗಿದ್ರೂ ಅಕ್ಸೆಪ್ಟ್ ಮಾಡ್ತೀನಿ, ಪ್ಲೀಸ್ ತಿಳಿಸಿ. ಸಮಥಿಂಗ್ is fishy, ಯಾಕೋ ಲಾವಣ್ಯ ಜೊತೆ ಮಂಜುಳ ಕೈ ಜೋಡಿಸ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ. ಮಂಜುಳ ಮೇಲೆ ಅಷ್ಟು ಡೌಟ್ ಕ್ರಿಯೇಟ್ ಮಾಡ್ತಾ ಇದ್ದಾಳೆ ಮಂಜುಳ. ಸೊ ನಿತ್ಯಾನ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ? ಅವಳಿಗೆ ಹುಚ್ಚಿ ಪಟ್ಟ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದಾರಾ? ಸೊ ಈ ಥರ ಇಂಟ್ರೆಸ್ಟಿಂಗ್ ಎಪಿಸೋಡ್ಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಏನಾಗುತ್ತೆ ಅಂತ ನಾನು ಮುಂದಿನ ಎಪಿಸೋಡಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ಲವ್ you all. ಎಲ್ರೂ ವೀಡಿಯೋಸ್ನ ಕೊನೆ ತನಕ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.